ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ಇವತ್ತು ನಾನು ಗೋಲ್ಡ್ ಅಂದರೆ savings ಅಂತ ಹೇಳ್ತೀರಲ್ಲ ಸಿಸ್ಟರ್, savings ಮಾಡಿ ನೀವೇನು ತೊಗೊಂಡಿದ್ದೀರಾ ಅಂತ ನೀವು ನನಗೆ ಒಂದು ಕ್ವಶನ್ ಕೇಳ್ಬೋದು, ಕೇಳಿದ್ದೀರಾ ಕೂಡ ಆಲ್ರೆಡಿ. ಹಾಗಾಗಿ ನಂದು ದುಡ್ಡು ಅಂತ savings ಮಾಡಿರೋದು ಒಂದಿಷ್ಟು ಒಡವೆಗಳಿದೆ, ಇನ್ನೂ ಕೂಡ ಇದೆ, ಬಟ್ ಅದು ಬ್ಯಾಂಕಲ್ಲಿದೆ. ಇನ್ನೂ 2 ರಿಂಗ್ಸ್ ಇದೆ, ಹಾಗಾಗಿ ಅದು ಬ್ಯಾಂಕಲ್ಲಿದೆ. ಅದನ್ನು ಕೂಡ ತಂದಾಗ ತೋರಿಸ್ತೀನಿ ನಾನು ನಿಮಗೆ. ಇವಾಗ ಸದ್ಯಕ್ಕೆ ಮನೇಲಿ ಏನಿದೆ ಅಷ್ಟು ನಾನು ನಿಮಗೆ ತೋರಿಸ್ತೀನಿ. ಹೌದು, ನಾನು ಕೂಡ savings money savings ಮಾಡಿ ತೊಗೊಂಡಿದ್ದು. ಇಲ್ಲಾಂದರೆ ನನ್ನ ಹತ್ರ ಒಂದು ಚಿನ್ನ ಅಂತ ಇರಲಿಲ್ಲ, ಮೂಗ್ಬಟ್ಟು ಬಿಟ್ಟು ನನ್ನ ಹತ್ರ ಚಿನ್ನ ಅಂತ ನನ್ನ ಹತ್ರ ಏನೂ ಕೂಡ ಇರಲಿಲ್ಲ. ನನಗೆ ಬೇಜಾರಾಗ್ತಾಯಿತ್ತು, ಬೇರೆಯವರೆಲ್ಲ ಹಾಕ್ಕೊಂಡು ಬರ್ತಾಯಿದ್ರು ಪಾರ್ಟಿ ವೇರ್ಗೆ ಅಂತೆ, ಹಲವಾರು ರೀತಿ ಹಾಕೊಂಡು ಹಾಕೊಂಡು ಬರ್ತಾಯಿದ್ರು. ಎಷ್ಟೋ ಜನ ನನಗೆ ಅವಮಾನ ಮಾಡಿ ಬೇಕು ಬೇಕು ಅಂತಲೇ ಕೇಳ್ತಾಯಿದ್ರು ನನಗೆ, ನೀನು ಹಾಕ್ಕೊಂಡು ಬಂದಿಲ್ವಾ, ಯಾಕೆ ನಿನ್ನ ಹತ್ರ ಒಡವೆ ಇಲ್ವಾ, ಮಾಡಿಸ್ಕೊಂಡಿಲ್ವಾ ನೀನು, ಆ ಥರ ಎಲ್ಲ ಕೇಳ್ತಾಯಿದ್ರು. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ. ಇರೋದು ಹೇಳ್ತಾಯಿದ್ದೆ, ಹೌದು ನನ್ನ ಹತ್ರ ಇಲ್ಲ, ಮುಂದೆ ಮಾಡಿಸ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಇತ್ತು ನನ್ನ ಹತ್ರ. ಆ ಸಿಚುವೇಶನ್ ತಕ್ಕಾಗೆ ನಾನು ಕೂಡ ಹಾಳು ಮಾಡಿಕೊಂಡೆ. ಇವಾಗ ನಾನು ನನ್ನ ಸೇವಿಂಗ್ಸಲ್ಲಿ ಅಂದರೆ ದೊಡ್ಡ ದೊಡ್ಡ savings, ಮಿಡಲ್ ಕ್ಲಾಸ್ ಜನ ಅಂದರೆ ದೊಡ್ಡ ದೊಡ್ಡ savings ಅಂತೂ ಖಂಡಿತವಾಗ್ಲೂ ಮಾಡೋಕ್ಕಾಗಲ್ಲ. ನನ್ನ ಕೈಲಾದಷ್ಟು ಪುಟ್ಟ ಪುಟ್ಟ ಸೇವಿಂಗ್ಸ್ನ ನಾನು ಮಾಡ್ಕೊಂಡು ಬಂದಿದ್ದೀನಿ. ಅದನ್ನು ನಾನು savings ಮಾಡೋ ರೀತಿಲಿ ನಾನು ಗೋಲ್ಡನ್ನು ತೊಗೊಂಡಿದ್ದೀನಿ, ಓಕೆನಾ? ಗೋಲ್ಡ್ ತೊಗೊಂಡಿದ್ದೀನಿ. ಇನ್ನಷ್ಟು ಜನಕ್ಕೆ ದುಡ್ಡನ್ನು ಕೊಟ್ಟು ಮೋಸ ಆಗೋಗಿದ್ದೀನಿ. ಅದನ್ನು ನಾನು ಯಾವ ಥರ ಸೇರಿಸಿದೆ ಅಂತ ಹೇಳಿದ್ರೆ, ಒಂದು ದೊಡ್ಡ ಒಡವೆಗಳನ್ನ ತೊಗೊಳ್ಳೋದ ಅಂತ ನಾನು ಅಮೌಂಟ್ನ ಸೇರಿಸ್ತಾ ಇದ್ದೆ ಚೀಟಿ ಹಾಕಿ. ಅದು ಕೆಲವು ಜನಕ್ಕೆ ಕೊಟ್ಬಿಟ್ಟು ಮೋಸ ಹೊರಟೋದೆ. ಹಾಗಾಗಿ ನನಗೆ ಅದು ಉಳಿನಿಲ್ಲ, ನನಗೆ ಮೋಸ ಆಗೋಯ್ತು. ಅದರಿಂದ ನಾನು ಈ ಚಿಕ್ಕ ಪುಟ್ಟ ನನಗೆ ಗೋಲ್ಡ್ ಏನು ತೊಗೊಂಡಿದ್ದೀನಿ ನಾನು ಅದನ್ನು ಮಾತ್ರ ಉಳಿದಿದೆ ನನಗೆ. ನಾನು ನಿಮಗೆ ತೋರಿಸ್ತೀನಿ ಏನೇನಂತ. ನೋಡಿ, ಇದು ಬಂದು ನಾನು ಫಸ್ಟು, ಇದೆಲ್ಲ ಫಸ್ಟು ತೊಗೊಂಡಿದ್ದು, ಇದು ನೆಕ್ಸ್ಟು ತೊಗೊಂಡಿದ್ದು. ಇದು ಬಂದು ಎಷ್ಟು ಗ್ರಾಮ್ ಇದೆ, 5 ಗ್ರಾಮ್ ಏನೋ ಇದೆ, ಓಕೆನಾ? ಅಷ್ಟು ನೆನಪಿಲ್ಲ, 5 ಗ್ರಾಮ್ ಏನಿದೆ ಇದೆ. ಇದು ಬಂದು 5 ಗ್ರಾಮ್ ಇದೆ. ಚೆನ್ನಾಗಿದೆ, ತುಂಬ ಗಟ್ಟಿಯಾಗಿದೆ. ಈ ಥರ ಒಡವೆನ ನಾನು ತೊಗೊಂಡಿದ್ದು, ಮಾಡಿಸಿದ್ದೇನಿಲ್ಲ. ಹೋಗಿ ಸುಮ್ಮನೆ ಹೀಗೆ ಅಮೌಂಟ್ ಇತ್ತಲ್ಲ ಅಂತ ಹೋಗಿದೆ, ಅದನ್ನು ನಾನು ತೊಗೊಂಡು ಬಂದೆ. ಅದಾದಮೇಲೆ ನೆಕ್ಸ್ಟು ನಾನು ಅದಾದಮೇಲೆ ನೆಕ್ಸ್ಟು ಅಂತ ನಾನು ಇದನ್ನು ತೊಗೊಂಡೆ. ಇದು ಬಂದು 2.5 ಗ್ರಾಮ್ ಇದೆ ಉಂಗುರ. ಇದನ್ನು ತೊಗೊಂಡಿದ್ದು 2.5 ಗ್ರಾಮು 3 ಗ್ರಾಮು ಇದು ಗೊತ್ತಿಲ್ಲ. ತುಂಬ ಎಷ್ಟು ಒಂದು 4 ವರ್ಷ ಇಲ್ಲ 5 ವರ್ಷ ಆಗೋಗಿದೆ ಆವಾಗ ತೊಗೊಂಡಿದ್ದು ನಾನು ಇದು ಉಂಗುರನ. ಇದು ನಾನು ಆವಾಗ ಕೆಲ್ಸಕ್ಕೆ ಹೋಗ್ತಾಯಿದ್ದೆ ನಾನು. ಆ ಟೈಮಲ್ಲಿ ನನಗೆ ಫಸ್ಟು ಸ್ಯಾಲ್ರಿ ದಿನ, ಫಸ್ಟು ಸ್ಯಾಲ್ರಿನ, ಹೌದು ಫಸ್ಟು ಸ್ಯಾಲ್ರಿನ ತೊಗೊಂಡು ಅಮೌಂಟು ವೇಸ್ಟ್ ಮಾಡಬಾರ್ದು, ಒಂದು ಮೆಮೊರಿಯಾಗಿರಲಿ ಅಂತ ಈ ಉಂಗುರನ ತೊಗೊಂಡಿದ್ದೆ. ಓಕೆನಾ? ಇದು ಬಂದು ಸೆಕೆಂಡ್ ತೊಗೊಂಡಿದ್ದು. ಮತ್ತು ಇದು ಬಂದು ಮೂರನೇ ಸತಿ ತೊಗೊಂಡೆ ಇದನ್ನು ಕೂಡ. ಓಕೆನಾ? ಇದನ್ನು ಕೂಡ ಮೂರನೇ ಸತಿ ತೊಗೊಂಡೆ. ಇದು ಕೂಡ ಜಸ್ಟ್ ಇದು 2 ಗ್ರಾಮ್ ಇದೆ ಅಷ್ಟೇ, ಜಾಸ್ತಿ ಏನಿಲ್ಲ. ಇದು ಬಂದು 2 ಗ್ರಾಮ್ ಇದೆ. ಇಷ್ಟು ಒಡವೆನ ನಾನು savings. ಇನ್ನೂ ಕೂಡ ಹೋದ ವರ್ಷ ನಾನು 2 ರಿಂಗ್ನ ತೊಗೊಂಡೆ, 2-2 ಗ್ರಾಮಲ್ಲಿ ತೊಗೊಂಡಿದ್ದೀನಿ. ಅದು ಕೂಡ ಇದೆ. ನೆಕ್ಸ್ಟ್ ಟೈಮ್ ನಾನು ನಿಮಗೆ ತೋರಿಸ್ತೀನಿ. ಬೇಕು ಅಂದರೆ ಹೇಳಿ, ಕಮೆಂಟ್ ಮಾಡಿ ಹೇಳ್ತೀನಿ. ಅದು ಬಂದು ಸಿಂಪಲ್ಲಾಗಿ ಹಾರ್ಟ್ ಶೇಪಲ್ಲಿದೆ, ತುಂಬಾ ಚೆನ್ನಾಗಿದೆ. ಡೈಲಿ ಯೂಸ್ಗೆ ಇಲ್ಲ ಆಫೀಸ್ ವೇರ್ಗೆ ಆ ಥರ ಹಾಕ್ಕೊಂಡು ಹೋಗ್ಬೋದು, ತುಂಬಾ ಚೆನ್ನಾಗಿದೆ. ಈ ಥರ ದೊಡ್ಡ ಸೈಜಲ್ಲಿಲ್ಲ, ಸಿಂಗಲ್ ಬ್ಯಾಂಗಲ್ ರೀತಿಲಿ ಈ ಥರ ಹಾಕೋಬೋದು. ಓಕೆನಾ? ಮೂರನೇದು ಬಂದು ಇದು savings ಮಾಡಿ ತೊಗೊಂಡಿದ್ದು. ಬಟ್ ಇದು ನಾನು savings ಮಾಡಿ ತೊಗೊಂಡಿಲ್ಲ, ಇದು ನನ್ನ ಮಗಳು savings ಮಾಡಿ ತೊಗೊಂಡಿರೋದು. ಅಂದರೆ ಅವಳು ಒಂದಿಷ್ಟು ಅಮೌಂಟನ್ನ ಕೊಟ್ಟಿದ್ಲು ಬರ್ತಡೇಗೆ ಅಂತ, ಅದ್ರ ಮೇಲೆ ಸ್ವಲ್ಪ ನಾನು ದುಡ್ಡು ಹಾಕ್ಬಿಟ್ಟು ಈ ಹೇರಿಂಗ್ಸ್ನ ತೊಗೊಂಡಿದ್ದು. ನನ್ನ ಹತ್ರ ಒಟ್ಟು 4 ಹೇರಿಂಗ್ಸ್ ಇದೆ. ನಾನೊಂದು ವೇರ್ ಮಾಡಿದ್ದೀನಿ ಡೈಲಿ ವೇರ್ಗೆ ಅಂತ, ಅದನ್ನು ಕೂಡ savings ಮಾಡಿ ತೊಗೊಂಡಿದ್ದು. ಓಕೆನಾ? ಮತ್ತು ಉಂಗುರಗಳು ಇನ್ನೂ 2 ಜೊತೆ ಇದೆ, ಬಟ್ ಇನ್ನೊಂದು ಸತಿ ತೋರಿಸ್ತೀನಿ. ಬೇಕು ಅಂದರೆ ಹೇಳಿ, ಅದು ಇಲ್ಲ ಆಲ್ರೆಡಿ ಇದು ಮನೇಲಿ. ಬೇಕು ಅಂದರೆ ಹೇಳಿ, ಖಂಡಿತವಾಗ್ಲೂ ನಾಳೆ ನಾಳಿದ್ದು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ ತರಿಸ್ಬಿಟ್ಟು ಅದನ್ನು. ಇಷ್ಟು ನಾನು ಇದು ಮಾಡಿದೆ. ಅದಾದಮೇಲೆ ನೆಕ್ಸ್ಟು ಇದನ್ನು ಕೂಡ, ಓಕೆನಾ, ಕಾಣಿಸ್ತಾ ಇದೆಯಾ? ಇದನ್ನು ಡೈಲಿ ವೇರ್ಗೆ ಹಾಕ್ಕೊಂಡಿದ್ದೀನಿ ನಾನು. ಇದನ್ನು ಡೈಲಿ ವೇರ್ಗೆ ಹಾಕ್ಕೊಂಡಿರೋದು. ಈ ಥರ ಇದನ್ನು ಕೂಡ savings ಮಾಡಿ ತೊಗೊಂಡಿದ್ದು. ನಾನು ವೇರ್ ಮಾಡಿದ್ದೀನಿ, ಅದನ್ನು ಕೂಡ savings ಮಾಡಿ ತೊಗೊಂಡು ನೋಡ್ತಾ ಇದ್ದೀರಲ್ಲ, ಇದನ್ನು ಕೂಡ ನಾನು savings ಮಾಡಿ ತೊಗೊಂಡಿದ್ದು. ಇದು ಬಂದು ನಾನು ಡೈಲಿ ವೇರ್ಗೆ ಹಾಕೋತೀನಿ. ಇದು ಬಂದು ಜಸ್ಟ್ 1.5 ಗ್ರಾಮ್ ಇದೆ ಅಷ್ಟೇ. ನೋಡೋಕೆ ಹೀಗೆ ಕಾಣ್ತಾ ಇದೆ, ಜಸ್ಟ್ 1.5 ಗ್ರಾಮ್ ಇದೆ ಅದು. ಅದಲ್ದೇ ಸುಮ್ಮನೆ ಎಲ್ಲನೂ ಹಾಕೊಳಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಡೈಲಿ ಹಾಕ್ಕೊಳ್ಳೋದ ಅಂತ ಇದೊಂದು ಡೈಲಿ ಹಾಕ್ಕೊಂಡಿದ್ದೀನಿ. ಇನ್ನೊಂದು 2 ಉಂಗುರಗಳು ಕೂಡ ನಾನು ಡೈಲಿ ಹಾಕ್ಕೊಳ್ಳೋಕ್ಕೋಸ್ಕರನೇ ತೊಗೊಂಡಿದ್ದು. ಬಟ್ ಅದು ಇಲ್ಲ, ಹಾಕೊಳ್ಳೋಕ್ಕಾಗಲಿಲ್ಲ. ಯಾಕೆಂದರೆ ಓವರಾಗಿ ಅನಿಸುತ್ತೆ. ನಾವು ಏನು ನೋಡಿದ್ರೆ ಮನೇಲಿ ಇರ್ತೀವಿ, ಎಲ್ಲೂ ಆಫೀಸ್ಗೆ ಹೋಗಲ್ಲ, ಹೊರಗಡೆ ಹೋಗಲ್ಲ. ಹಾಗಾಗಿ ಯಾಕೆ ಬೇಕು ಮನೇಲಿ ಅಷ್ಟೊಂದೆಲ್ಲ ಒಡವೆ ಹಾಕ್ಕೊಂಡಿರಬೇಕು ಅಂತ ಹಾಕಿಲ್ಲ. ಹಾಗಾಗಿ ತೆಗೆದಿಟ್ಟಿದ್ದೀನಿ. ಎಲ್ಲಾದರೂ ಸಿಂಪಲ್ಲಾಗಿ ಹೊರಗಡೆ ಹೋಗಬೇಕಾದ್ರೆ ಅದನ್ನು ಹಾಕೋತೀನಿ. ಇಲ್ಲ ಮ್ಯಾರೇಜ್ಗಳು, ಮದುವೆ ಏನಾದರೂ ಇದ್ದರೆ ಈ ಥರ ಹಾಕೋತೀನಿ, ಓಕೆನಾ? ಇದು ಬಂದು ಹೇಳಿದ್ನಲ್ಲ, ನನಗೆ ತುಂಬ ಇಷ್ಟ ಆಯಿತು. ನನಗೆ ಇದು ಜುಮ್ಕಾ ಬಂದು ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿದೆ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು ಈ ಥರ. ನೆಕ್ಸ್ಟು ನನ್ನ ಹತ್ರ ಈ ಥರ ಹ್ಯಾಂಗೀಸ್ಗಳಿದೆಯಲ್ಲ, ಇದು ಒಂದು ಸತಿನೂ ಈ ಥರ ಟ್ರೈ ಮಾಡಿರಲಿಲ್ಲ, ಅದಕ್ಕೋಸ್ಕರ ನಾನು ಈ ಥರ ಟ್ರೈ ಮಾಡಿದೆ. ಹೇಗನ್ನಿಸ್ತು ನಿಮಗೆ ಡಿಸೈನ್? ನನಗೆ ಇಷ್ಟ ಆದಾಗೆ ನಿಮಗೂ ಕೂಡ ಇಷ್ಟ ಆಗಿದೆಯಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಮತ್ತು ಇನ್ನೂ ಒಂದು ದೊಡ್ಡ ಹೇರಿಂಗ್ಸ್ ಇದೆ, ಅದು 20 ಗ್ರಾಮ್ದಿದೆ ಹೇರಿಂಗ್ಸು. ಅದು ಮಾಮೂಲಿ ಬ್ಯಾಂಕಲ್ಲಿ ಇಟ್ಟಿದ್ದೀನಿ. ಅದಲ್ಲದೆ ಮತ್ತು 2 ಉಂಗುರಗಳು ಕೂಡ ಬ್ಯಾಂಕಲ್ಲೇ ಇಟ್ಟಿದ್ದೀನಿ. ಅದನ್ನು ತರಿಸ್ಬೇಕು, ತರಿಸ್ಬಿಟ್ಟು ಹೇಳ್ತೀನಿ. ಹೇಗನ್ನಿಸ್ತು ನನ್ನ ಕಲೆಕ್ಷನ್? ಒಂದಿಷ್ಟು ನಿಮಗೂ ಕೂಡ ಮೋಟಿವೇಟ್ ಆಗಲಿ ಅಂತ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಿಮಗೂ ಇಷ್ಟ ಆಯಿತಾ ಈ ಗೋಲ್ಡ್ ಕಲೆಕ್ಷನ್? ನಿಮಗೂ ಮೋಟಿವ್ ಆಗ್ತಾ ಇದೆಯಾ? ನಾನು ತೊಗೋಬೇಕು ಅನ್ನೋ ಮೋಟಿವ್ ಆಗ್ತಾ ಇದೆಯಾ? ಏನಾದರೂ ಇಷ್ಟಪಟ್ಟರೆ ತೊಗೋಬೇಕು ಅಂತ ಅನಿಸಿದೆಯಾ? ಹಾಗಾದರೆ ನೀವು ಕೂಡ ಹಣನ ಕೂಡಿಕೋಕ್ಕೆ ಸ್ಟಾರ್ಟ್ ಮಾಡಿ. ಯಾಕೆಂದರೆ ಚಿನ್ನದ ಬೆಲೆ ಗಗನಕ್ಕೇರ್ತಾ ಇದೆ. ಹೋದ ವರ್ಷ ಇದ್ದಿದ್ದ ಬೆಲೆ ಈ ವರ್ಷ ಇಲ್ಲ. ಮ್ಯಾರೇಜ್ ಸೀಸನ್ ಬೇರೆ ಸ್ಟಾರ್ಟ್ ಆಯ್ತಲ್ವ, ಹಾಗಾಗಿ ತುಂಬಾ ರೇಟ್ ಆಗೋಗಿದೆ. ಒಂದೇ ದಿನಕ್ಕೆ ತುಂಬ ರೇಟ್ ಆಗೋಗಿದೆ. ಆಲ್ರೆಡಿ ನಾನು ತೊಗೋಬೇಕು ಅಂದ್ಕೊಂಡಿದ್ದೆ, ಬಟ್ ಏನು ಮಾಡೋಕ್ಕಾಗುತ್ತೆ, ಚೀಟಿ ಹಾಕ್ಬಿಟ್ಟು ತೊಗೊಳ್ಳೋದ ಅಂದ್ಕೊಂಡಿದ್ದೆ. ಚೀಟಿ ಎತ್ಬಿಟ್ಟು ನಾನು ತೊಗೊಬಿಟ್ಟಿದ್ರೆ ನನಗೆ ತುಂಬ ಕಡಿಮೆ ದುಡ್ಡಲ್ಲಿ ಸಿಗ್ತಾಯಿತ್ತು, ನಾನು ಅಂದ್ಕೊಂಡಿದ್ದೋ ಅಮೌಂಟಲ್ಲಿ ಸಿಗ್ತಾಯಿತ್ತು. ಆದರೆ ಏನು ಮಾಡೋದ, ನಾನು ಚೀಟಿ ತೆಗೀನಿಲ್ಲ, ಮತ್ತೆ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗಲಿ ತೊಗೊಳ್ಳೋದ ತೊಗೊಳ್ಳೋದ ಅಂದ್ಬಿಟ್ಟು ಚಿನ್ನದ ರೇಟೇ ಜಾಸ್ತಿ ಆಗೋಯ್ತು. ಆ ಥರ ನಾನು ಕೆಲಸ ಮಾಡಿಕೊಂಡೆ, ತಪ್ಪು ಮಾಡಿಕೊಂಡೆ. ನಾನು ವರ್ಷ ವರ್ಷಕ್ಕೇ ತೊಗೊಬಿಟ್ಟಿದ್ರೆ ಚಿನ್ನದ ರೇಟ್ ಕಡಿಮೆ ಇರಬೇಕಾದ್ರೇ ನನಗೆ ಏನೂ ಅನ್ನಿಸ್ತಾ ಇರಲಿಲ್ಲ, ಪರವಾಗಿಲ್ಲ ತೊಗೊಂಡಿದ್ದೀನಿ ಅಂತ ನೆಮ್ಮದಿ ಆಗ್ತಾಯಿತ್ತು. ಇವಾಗ ನೋಡಿ 8,000 ಆಗಿದೆಯಂತೆ 1 ಗ್ರಾಮ್ 8,200 ರೂಪಾಯಿ, 150 ರೂಪಾಯಿ ಆ ಥರ ಆಗ್ತಾಯಿದೆ. ಅಪ್ ಆ್ಯಂಡ್ ಡೌನ್ ಅಂದರೆ 150 ಆ ಥರ ಇಳೀತಾ ಇದೆ, ಏರ್ತಾ ಇದೆ, ಆ ಥರ ಆಗ್ತಾಯಿದೆ ಚಿನ್ನದ ರೇಟು. ಯಾರೆಲ್ಲ ತಗೋಬೇಕು ಅಂದ್ಕೊಂಡಿದ್ದೀರಾ ಪ್ಲೀಸ್ ಬೇಗ ಬೇಗ ಚಿನ್ನನ ಕೂಡ್ಕೊಳ್ಳಿ. ಯಾಕೆಂದರೆ ಇನ್ನೂ 10,000ವರೆಗೂ ಹೊರಟೋಗುತ್ತೆ, ಅದಾದಮೇಲೆ ತೊಗೊಳ್ಳೋಕ್ಕೆ ತುಂಬ ಕಷ್ಟ ಆಗುತ್ತೆ. ನೀವು ಯಾರಾದರೂ ನಾನು ಏನಾದರೂ ತೊಗೋಬೇಕು ಅಂತ ಕನಸಲ್ಲಿ ಆಸೆ ಇಟ್ಕೊಂಡಿದ್ರೆ ಖಂಡಿತವಾಗ್ಲೂ ನೀವು ತೊಗೊಳ್ಳಿ, ಬೇಗ ಬೇಗ ಅಂತ ತೊಗೊಳ್ಳಿ. ನೀವು ಕೂಡ ಗೋಲ್ಡ್ನ savings ಮಾಡಿ, ನನಗೂ ಕೂಡ ಹೇಳಿ ಗೋಲ್ಡ್ ಸೇವಿಂಗ್ ಮಾಡಿದ್ದೀನಿ ಅಂತ. ಇದು ನನ್ನ ಪುಟ್ಟ ಕನಸು ಅಷ್ಟೇ. ನಾನು ಒಂದಿಷ್ಟು ಚಿಕ್ಕ ಚಿಕ್ಕದಾಗಿ savings ಮಾಡಿದ್ದೀನಿ. ಇನ್ಮೇಲೆ ನನಗೆ ಅಂತ ಏನು ತೊಗೊಳ್ಳಲ್ಲ, ಸಾಕು, ಇಷ್ಟಿದೆಯಲ್ಲ ಇಷ್ಟೇ ಸಾಕು ನನಗೆ. ಇನ್ನು ನನ್ನ ಮಗಳು ಇದ್ದಾಳೆ, ಅವಳು ದೊಡ್ಡವಳು ಆಗೋವರೆಗೂ ಕೂಡ ಅವಳಿಗೆ ಒಂದಿಷ್ಟು ಒಡವೆನ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಷ್ಟೇ. ನನಗೆ ಅಂತ ಇನ್ನೂ ತೊಗೋಬೇಕು ಅಂತ ಏನೂ ಆಸೆ ಇಲ್ಲ, ಅಷ್ಟೇ ಸಾಕು. ಮತ್ತು ನಾನು ಮಂಗಲಸೂತ್ರ ತೊಗೋಬೇಕು ಅಂದ್ಕೊಂಡಿದ್ದೆ, ಅದು ನನ್ನ ಹಸ್ಬೆಂಡೇ ಕೊಡಿಸಿದ್ದಾರೆ. ಅದಾದಮೇಲೆ ಡೈಲಿಗೆ ಅಷ್ಟೇ ಸಾಕು, ಇನ್ನೇನು ಬೇಕು ಅಲ್ವಾ, ಅಷ್ಟು ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು, ಇದರಲ್ಲಿ ಯಾವ ಕಲೆಕ್ಷನ್ ಇಷ್ಟ ಆಯಿತು ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳಿ. ಜುಮ್ಕಾ ಇಷ್ಟ ಆಯಿತಾ, ಹೇರಿಂಗ್ಸ್ ಇಷ್ಟ ಆಯಿತಾ, ಮತ್ತು ಉಂಗುರಗಳು ಇಷ್ಟ ಆಯಿತಾ ನಿಮಗೆ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ಹೇಳಿ ಪ್ಲೀಸ್. ಹಾಂ, ಓಕೆನಾ? ಎಷ್ಟೋ ಜನ ಕೇಳ್ತಾಯಿದ್ರಿ, ತುಂಬ ದಿನದಿಂದ ಮಾಡಬೇಕು ಮಾಡಬೇಕು ಅಂದ್ಕೊಂಡಿದ್ದೆ. ಯಾಕೆಂದರೆ ಒಂದು ಒಡವೆ ಇದ್ದರೆ ಒಂದು ಒಡವೆ ಇರ್ತಾ ಇರಲಿಲ್ಲ, ಹಾಗಾಗಿ ನಾನು ಮಾಡೋಕ್ಕೆ ಟೈಮೇ ಸಿಗ್ತಾ ಇರಲಿಲ್ಲ ನನಗೆ. ಇವಾಗ ನೆನಪಾಯಿತು ನನಗೆ, ಓಕೆ ಈ ವಿಡಿಯೋನ ಮಾಡಾಕೋದಾ, ಎಷ್ಟೋ ಹೆಣ್ಮಕ್ಳಿಗೆ ಮೋಟಿವ್ ಆಗುತ್ತೆ, ಅವರು ಕೂಡ ತೊಗೋತಾರೆ ಅಂತ ನಾನು ಇದು ಮಾಡಿದೆ. ಎಷ್ಟೋ ಜನ ನನಗೆ ಹೀಯಾಳಿಸ್ತಾಯಿದ್ರು, ಒಂದು ಚಿಕ್ಕ ಮೂಗುತಿನೂ ತೊಗೊಳಕ್ಕಾಗಲ್ವಾ, ಅದು ಅಲ್ಲದೆ ನನ್ನ ಮೂಗುತಿ ಚಿನ್ನದ ಹಾಕ್ಕೊಂಡಿದ್ರು ಕೂಡ ಚಿನ್ನದ್ದಾಯ್ದು ಅಂತ ಆ ಥರ ಹೀಯಾಳಿಸಿ ಕೇಳ್ತಾಯಿದ್ರು. ನನಗೆ ತುಂಬಾ ಬೇಜಾರಾಗ್ತಾಯಿತ್ತು. ಇವಾಗ ನನಗೆ ಎಷ್ಟೋ ಒಂದು ನನಗೆ ನೆಮ್ಮದಿ ಆದಷ್ಟು ನಾನು ತೊಗೊಂಡಿದ್ದೀನಿ. ಬೇರೆಯವ್ರಿಗೆ ಖುಷಿಯಾಗಬೇಕು, ನೆಮ್ಮದಿ ಆಗೋಷ್ಟು, ನನಗೇನಿಲ್ಲ. ನನಗೆ ಎಷ್ಟು ಚಿಕ್ಕದಾಗಿ, ನನಗೆ ಜಾಸ್ತಿ ದೊಡ್ಡ ದೊಡ್ಡ ಇಷ್ಟ ಆಗಲ್ಲ, ಸಿಂಪಲ್ ಇರೋದೇ ಇಷ್ಟ ಆಗೋದು. ಬಟ್ ಇದನ್ನು ನಮ್ಮ ಮ್ಯಾರೇಜ್ಗಳಲ್ಲಿ ಖಂಡಿತವಾಗ್ಲೂ ಹಾಕಲೇಬೇಕು, ಅದಕ್ಕೋಸ್ಕರ ಒಂದೆರಡು ತೆಗೆದಿಟ್ಟಿದ್ದೀನಿ ಅಷ್ಟೇ. ಹೇರಿಂಗ್ಸ್ ಇದೆ ದೊಡ್ಡದಾಗಿ, ಅದು ಮ್ಯಾರೇಜು ಇಲ್ಲ ಫಂಕ್ಷನ್ ಇದ್ದರೆ ಅದನ್ನು ಹಾಕೋತೀನಿ. ಇಲ್ಲಾಂದರೆ ನನಗೆ ಈ ಥರ ಚಿಕ್ಕ ಚಿಕ್ಕ ಹೇರಿಂಗ್ಸು ಆ ಥರ ಹಾಕೊಳ್ಳೋಕ್ಕೆ ಇಷ್ಟ. ಈ ಥರ ನಾನು ಹಾಕ್ಕೊಂಡಿದ್ದೀನಿ, ಓಕೆನಾ? ಯಾರೂ ಕೂಡ ಯಾರೋ ಒಡವೆ ಹಾಕೊಂಡಿದ್ದಾರೆ ಅಂತ ಒಡವೆ ನೋಡಿ ಅಳೆಯೋಕ್ಕೆ ಹೋಗಬೇಡಿ, ಓಕೆನಾ? ನೀವು ಒಂದು ಹಂತದಲ್ಲಿ ಇದ್ದೀರಾ ಅಂತ ಹೇಳಿದ್ರೆ, ಅವರು ಕಷ್ಟದಲ್ಲಿದ್ದಾರೆ ಅಂತ ಹೇಳಿದ್ರೆ ಇನ್ನಷ್ಟು ಚುಚ್ಚಿ ಚುಚ್ಚಿ ಮಾತಾಡೋಕ್ಕೆ ಹೋಗಬೇಡಿ. ಯಾರೇ ಆಗಲಿ ಚುಚ್ಚಿ ಮಾತಾಡೋರು ಇರ್ತಾರಲ್ಲ, ಅವ್ರಿಗೆ ಈ ಮಾತು ಹೇಳ್ತಾ ಇದ್ದೀನಿ, ಆ ಥರ ಮಾಡೋಕ್ಕೆ ಹೋಗಬೇಡಿ. ಎಲ್ಲರೂ ಒಂದೇ ಥರ ಇರೋಕ್ಕಾಗಲ್ಲ ಅಲ್ವಾ? ಸರಿ, ಓಕೆ. ನಿಮಗೆ ಏನಾದರೂ ಫಿಂಗರ್ ರಿಂಗ್ಸ್ ಏನಿದೆ ಮತ್ತು ನಾನು ನಿಮಗೆ ತೋರಿಸ್ಬೇಕು ಅಂತ ಹೇಳಿದ್ರೆ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ, ಹೇಗಿದೆ ಅಂತ ಹೇಳಿ ನನಗೆ. ಮತ್ತು ಮಂಗಲಸೂತ್ರ ಬಂದು ಶಾರ್ಟಲ್ಲಿ ಒಳ್ಳೆ ಡಿಸೈನಲ್ಲಿ ನಾನು ತೊಗೊಂಡಿದ್ದೀನಿ. ಆ ಡಿಸೈನ್ ಏನಾದರೂ ನಿಮಗೆ ಇಷ್ಟ ಆಗುತ್ತೆ ತೋರಿಸಿ ಸಿಸ್ಟರ್ ಅಂತ ಹೇಳಿದ್ರೆ ಅದನ್ನು ಕೂಡ ಒಂದಿನ ನಿಮಗೆ ತೋರಿಸ್ತೀನಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಅದು ಬಂದು ನಾನು 14 ಗ್ರಾಮು, ಹಾಂ ಓಕೆ, 14 ಗ್ರಾಮಲ್ಲಿ ಮಾಡಿಸ್ಕೊಂಡಿದ್ದು. ಡಾಲರ್ ಬೇರೆ ತೊಗೊಂಡಿದ್ದೆ, ಚೈನ್ ಬೇರೆ ತೊಗೊಂಡಿದ್ದೆ. ಅಂದರೆ ನನ್ನ ಹಸ್ಬೆಂಡ್ ಕೊಡಿಸಿದ್ದು ಆ ಥರ ತೊಗೊಂಡಿದ್ದೆ. ಡಿಸೈನ್ ಚೆನ್ನಾಗಿದೆ, ಓಕೆನಾ? ನಿಮಗೇನಾದರೂ ಆ ಡಿಸೈನ್ ಇಷ್ಟ ಆಗುತ್ತೆ ಅಂದರೆ ಹೇಳಿ, ಆ ಡಿಸೈನು ಕೂಡ ನಾನು ನಿಮಗೆ ನೆಕ್ಸ್ಟು ಬರೋ ದಿನಗಳಲ್ಲಿ ನಿಮಗೆ ತೋರಿಸ್ತೀನಿ. ಓಕೆ, ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Take care, bye bye.